ದೀಪಕ್ ಹುಲ್ಕುಳಿ ಅಂತ.
ಹಾಂ.
ಇವತ್ತು ಈ ಮೇಳಿಗೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಗೋಕುಲೋತ್ಸವ ಅನ್ನೋದನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಹಾಂ.
ಅದನ್ನು ನಾವು ಗ್ರಾಮ ವಿಕಾಸ ಸಮಿತಿ ಮೇಳಿಗೆ ಅನ್ನುವಂತಹ ಹೆಸರಿನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಹಾಂ. ಹಾಂ.
ಗ್ರಾಮ ವಿಕಾಸ ಸಮಿತಿ ಅಂದರೆ ಒಂದು ಗ್ರಾಮವನ್ನು ಆಯ್ಕೆ ಮಾಡ್ಕೊ ಆ ಗ್ರಾಮದಲ್ಲಿ 10 ಹಲವಾರು ವಿಧದ ವಿಕಾಸವನ್ನು ಹೊಂದಿಸುವುದಕ್ಕೋಸ್ಕರ ಸ್ವಾವಲಂಬನೆ ಇರ್ಬೋದು, ಸಂಸ್ಕಾರ ಇರ್ಬೋದು, ಸಾಹಿತ್ಯ ಇರ್ಬೋದು, ಧಾರ್ಮಿಕ ಕೇಂದ್ರವಾಗಿರ್ಬೋದು, ಅಥವಾ ಮಹಿಳಾ ಕಾರ್ಯಗಳಾಗಿರ್ಬೋದು, ಯುವ ಕಾರ್ಯಗಳಾಗಿರ್ಬೋದು.
ಹಾಂ. ಹಾಂ. ಹ್ಞೂ.
ಈ ರೀತಿ 10 ಮುಖಗಳಲ್ಲಿ ನಿರಂತರ ಚಟುವಟಿಕೆಗಳನ್ನು ನಡೆಸುವಂಥ ದೃಷ್ಟಿಯಲ್ಲಿ ಗ್ರಾಮ ವಿಕಾಸ ಅನ್ನುವಂಥದ್ದನ್ನು ಗ್ರಾಮ ವಿಕಾಸ ಆಯ್ಕೆ ಮಾಡ್ಕೊಳ್ಳುತ್ತೆ. ಈ ಗೋಕುಲೋತ್ಸವ ಮಾತ್ರ ಕೃಷ್ಣವೇಷ ಸ್ಪರ್ಧೆಯೋ ಈ ಥರ ಮೊಸರು ಒಡಿಕೆಯೋ ಕುಡಿಕೆಯೋ ಮಾತ್ರ ನಮ್ಮ ಕಾನ್ಸೆಪ್ಟ್ ಅಲ್ಲ.
ಹಾಂ.
ಊರಿನಲ್ಲಿ ಇರುವಂತಹ ಮಕ್ಕಳನ್ನು ಕೇಂದ್ರಿತವಾಗಿ ಶಿಕ್ಷಣ, ಆರೋಗ್ಯ ಕೇಂದ್ರಿತವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಅನೇಕ ಚಟುವಟಿಕೆಗಳು, ಹಾಗೆ ಸ್ವಚ್ಛತೆ, ಆಮೇಲೆ ಯುವ ಕೇಂದ್ರಿತವಾಗಿ ಅನೇಕ ಕ್ರೀಡೋತ್ಸವಗಳಿರ್ಬೋದು ಅಥವಾ ಅವರಿಗೆ ತರಬೇತಿ ಶಿಬಿರಗಳಾಗಿರ್ಬೋದು.
ಹ್ಞೂ.
ಈ ರೀತಿಯಾದಂತಹ ವರ್ಷಪೂರ್ಣ ನಡೆಯುವಂಥ ಕಾರ್ಯಕ್ರಮಗಳು ನಮ್ಮೊಂದಿಗಿರುತ್ತೆ.
ಹ್ಞೂ.
ಗೋ ಕೇಂದ್ರಿತವಾಗಿ ನಡೆಸುವಂತಹ ಗೋಸೇವಾ ಕೇಂದ್ರ ಚಟುವಟಿಕೆಗಳು ನಮ್ಮಲ್ಲಿರುತ್ತೆ.
ಹ್ಞೂ.
ಒಂದು ಗ್ರಾಮವನ್ನು ಅಭಿವೃದ್ಧಿ ಅನ್ನೋದೇ ವಿಕಾಸವಾಗಿ ಯೋಚನೆ ಮಾಡಿ ಸ್ವಾವಲಂಬನೆ ಇರುವಂತಹ ಗ್ರಾಮ, ಸಾಮರಸ್ಯ ಇರುವಂತಹ ಗ್ರಾಮವಾಗಿ ಮಾಡಬೇಕು ಅನ್ನೋದು ನಮ್ಮ ಯೋಜನೆ. ಆ ಹಿನ್ನೆಲೆಯಲ್ಲಿ ಇಂತಹ ಚಟುವಟಿಕೆಗಳನ್ನು ನಾವಿಲ್ಲಿ ನಡೆಸ್ತಾ ಇದ್ದೀವಿ.
ಎಲ್ಲರೂ ಎಲ್ಲ ಒಂಥರ ಕೋಆಪ್ರೇಷನ್ ಮಾಡ್ತಾರೆ. ಯುವಕರು ತುಂಬ ಜನ ಇದ್ದಾರಲ್ಲ.
ತುಂಬ ಯುವಕರಿದ್ದಾರೆ.
ಆದರೆ ಖುಷಿ ಅಂದರೆ ಜಾತಿ ಭೇದ ಇಲ್ಲ ಇಲ್ಲಿ, ಎಲ್ಲರೂ ಒಂದೇ ಅಲ್ಲ.
ಹಾಗೆ ತಿಂಗಳಲ್ಲಿ ಇಲ್ಲೇ ಪಕ್ಕದ ಗ್ರಾಮದಲ್ಲಿ ಕೆಸರುಗದ್ದೆ ಕ್ರೀಡೋತ್ಸವ ಮಾಡಿದ್ವಿ.
ಹೌದಾ? ಹಾಂ ಹಾಂ
ಸುಮಾರು 1000 ಜನ ಅದರಲ್ಲಿ ಭಾಗವಹಿಸಿದ್ರು ಗ್ರಾಮಸ್ಥರು.
ಹಾಂ
ಅದು ಒಂದು ಒಳ್ಳೆಯ ಯಶಸ್ವಿ ಆಯೋಜನೆ ಆಗಿತ್ತು.
ಹಾಂ
ಈ ರೀತಿಯಾದಂಥ ಅನೇಕ ಚಟುವಟಿಕೆಗಳು ನಮ್ಮಲ್ಲಿ ಮುಂದಿದೆ, ನಾವು ಮಾಡ್ತಾ ಇರ್ತೀವಿ.
ಹಾಂ ಹಾಂ. ಆಗಲಿ, ನಿಮ್ಮ ಕಾರ್ಯಗಳು ಮುಂದುವರಿಯಲಿ ಅಂತ ನಮ್ಮ ಹಾರೈಕೆ. ನಮಸ್ಕಾರ.
ಧನ್ಯವಾದಗಳು.
ಇವ್ರು ಶಿವಣ್ಣ ಅಂತ.
ಇದು
ಎಲ್ಲಿ ಈ ಥರ ಗ್ರಾಮೋತ್ಸವ ಶುರುವಾಗಿ ಎಷ್ಟು ವರ್ಷ ಆಯಿತು?
ಗ್ರಾಮೋತ್ಸವ ಇದು ಎರಡನೇ ವರ್ಷ ಇದೆ.
ಹೌದಾ?
ಗ್ರಾಮ ವಿಕಾಸ ಅಂಥೇಳಿ ಸಂಘದ್ದೊಂದು ಯೋಚನೆ ಮಾಡಿ ಇಡೀ ಗ್ರಾಮದಲ್ಲಿ ಎಲ್ಲ ಹೇಗೆ ಮನೆಯಲ್ಲಿ ಕುಟುಂಬ ಒಟ್ಟಿಗೆ ಹೇಗಿರಬೇಕು ಹಾಗೆ ಇಡೀ ಗ್ರಾಮದ ಎಲ್ಲ ಥರದ ಜನರು ಒಟ್ಟಿಗೆ ಇರಬೇಕು ಅಂತ ಗ್ರಾಮ ವಿಕಾಸದಿಂದ ಇದು ಮಾಡ್ತಾ ಇದ್ದಾರೆ.
ಹಾಂ. ಹೌದಾ? ಹಾಂ. ಹಾಂ. ಹ್ಞೂ. ಹಾಂ. ಜಾತಿ ಭೇದ ಯಾವುದೂ ಇಲ್ಲ ಇಲ್ಲಿ, ಇರಬಾರ್ದು, ಎಲ್ಲ ಹೊರಟೋಗ್ಬೇಕು ಅಂತ.
ಯಾವುದು ಇರಬಾರ್ದು, ಹೊರಟೋಗ್ಬೇಕು, ತನ್ನಿಂತಾನೇ ಹೊರಟೋಗ್ಬೇಕು.
ಹೌದು ಹೌದು.
ಅದಕ್ಕೊಂದು ಚಳುವಳಿ ಮೂಲಕ ಮುಂಚೆ ಎಲ್ಲ ಮಾಡ್ತಿದ್ರು.
ಹಾಂ, ಈಗ ಹಂಗಲ್ಲ.
ಈ ಥರ ಒಂದು ಕಾರ್ಯಕ್ರಮದಿಂದ ಮಾಡ್ತಾರೆ ಗ್ರಾಮ ವಿಕಾಸ.
ಹಾಂ ಹಾಂ. You are ಅನಂತಮೂರ್ತಿಯವರು ಇಲ್ಲೇ ಹುಟ್ಟಿದ್ದಲ್ವಾ?
ಇದು ಯುವರಾಮೂರ್ತಿಯವರು ಹುಟ್ಟಿದ್ದು ಇಲ್ಲೇ, ಬೆಳೆದಿದ್ದು ಇಲ್ಲಿ ಗುಂಡಾಚಾರರು ಅಂತ ಒಂದಿದೆ.
ಹಾಂ ಹಾಂ ಹಾಂ. ಓ ಹೌದಾ?
ಈ ಮನೆಗೆ ತುಂಬ ಬರ್ತಾರೆ. ಈ ಮನೆಗೆ ತುಂಬ
ಹಾಂ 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 ಹಾಂ.
ಭಾಳ ವರ್ಷ ಅವರು ರಿಟೈರ್, ಇದು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆದಾಗಲೂ ಬಂದು ಹೋಗಿದ್ದಾರೆ.
ಹೌದಾ? ಅದೇ ಮೇಳಿಗೆ ಅಂತ ತಕ್ಷಣ ನೆನಪಿಗೆ ಬರೋದೇ you are Ananthamurthy.
ಶಾಲೆ ಇದೇ ಶಾಲೆಯಲ್ಲಿ ಓದಿದ್ದು.
ಹಾಂ
ಶಾಲೆ ಇಲ್ಲೇ ಮೂಲೆಯಲ್ಲಿದೆ.
ಹಾಂ ಹಾಂ ಹಾಂ
ಈಗ ರೇಷನ್ ಹಂಚೋದು.
ಹಾಂ ಹಾಂ ಹಾಂ, ಮತ್ತು ಅಲ್ಲಿರೋದು ಹೊಸ ಶಾಲೆ?
ಆ ಜಾಗದಲ್ಲಿ ಶಾಲೆ. ಅದು ಹೊಸ ಶಾಲೆ.
ಹಾಂ.
ಒಟ್ಟು ಅದಕ್ಕೆ 100 ವರ್ಷ ಆಯಿತು.
ಯಾವುದಕ್ಕೆ?
ಪ್ರೈಮರಿ ಶಾಲೆ ಬಂತು ಮೇಳಿಗೆ ಗ್ರಾಮಕ್ಕೆ ಬಂತು.
ಹಾಂ ಹಾಂ ಹಾಂ, ಪ್ರೈಮರಿ ಶಾಲೆ ಬಂತು. ಹಾಂ, ನೀವು ನೋಡಿದ್ದೀರಾ you are ಅನಂತಮೂರ್ತಿಯವ್ರನ್ನ?
ತೀರ್ಥಹಳ್ಳಿ ಬಿಟ್ಟು. ಹಾಂ, ನೋಡಿದ್ದೀನಿ.
ಹೌದಾ?
ಇಲ್ಲಿ ಬಂದಿದ್ದರು.
ಅಂದರೆ ಗುಂಡಾಚಾರ್ಯ ರಿಲೇಷನ್ ಅವರ?
ಗುಂಡಾಚಾರ್ಯ ಅಕ್ಕನ ಮಗ, ಕಾಸ ಅಕ್ಕನ ಮಗ.
ಹೌದಾ? ಹ್ಞೂ ಹ್ಞೂ. ಮೇಳಿಗೆ ಅಂದರೆ ಫಸ್ಟ್ ಹೇಳೋದು you are Ananthamurthy ಅಂತ ಅಲ್ವಾ?
You are Ananthamurthy ಮತ್ತು SV Parameshwar ಅವರು ಇಲ್ಲಿ ಕೆರೆ ಮನೆ ಐತೆ, ಇಲ್ಲಿಂದ 1 ಕಿಲೋಮೀಟರ್.
ಹಾಂ ಹಾಂ. ಹೌದಾ?
ಅವರು ಮಂಗಳಗಂಗೋತ್ರಿನಲ್ಲಿ ವೈಸ್ ಚಾನ್ಸಲರ್ ಆಗಿದ್ರು.
ಹಾಂ ಹಾಂ ಹಾಂ. ಹಂಗಾರೆ ಸುಮಾರು ಜನ ದಿಗ್ಗಜರನ್ನು ಕೊಟ್ಬಿಟ್ಟಿದೆ ಅಲ್ಲ ಮೇಳಿಗೆ.
ಅವರು ಇಲ್ಲಿ ಓದಿದ್ರು. ಆಮೇಲೆ ಇವರು ನಂಬಳ ವೆಂಕಟೇಶ್ ಅಂತ ಜಡ್ಜ್ ಆದರು, ಈ ಹೈಕೋರ್ಟ್ ಜಡ್ಜ್ ಆದರು.
ಹಾಂ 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 ಹಾಂ
ಅವರು ಇಲ್ಲಿ ಪ್ರೈಮರಿ RSS.
ಹಾಂ ಹಾಂ ಹಾಂ. ನೀವು RSS ಇದರಲ್ಲಿದ್ದೀರಲ್ವಾ? ಹಾಂ.
ನಾನು RSS ಕಾರ್ಯಕರ್ತ.
ಶಿವಣ್ಣ ಅಂದರೆ ಎಲ್ರಿಗೂ ಗೊತ್ತು, ಆದರೆ ಏನು ಹೇಳ್ಕೊಳ್ಳಲ್ಲ ನೀವು.
ನಾವು ತುಂಬ ವರ್ಷದಿಂದ RSS.
ಹಾಂ ಹಾಂ ಹಾಂ. ಈಗ ಇದಿದೆಲ್ಲ ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಮೇಳಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಅಮ್ಮನವ್ರ ದೇವಸ್ಥಾನ. ಮೊದಲು ಕೃಷ್ಣ ವೇಷ ಧರಿಸಿದ ಮಕ್ಕಳನ್ನ ಕಾಣ್ಬೋದು, ಅದು ಸ್ಪರ್ಧೆ ಅಲ್ಲ. ಇದು ಗುತ್ಯಮ್ಮ ದೇವಸ್ಥಾನ, ಬಹಳ ಕಾರಣಿಕ.
ಎಲ್ಲ ಪುಟಾಣಿ ಮಕ್ಕಳೇ, ತಾಯಂದಿರೇ ಹಾಗೂ ಎಲ್ಲ ಮೇಳಿಗೆಯ ಗ್ರಾಮಸ್ಥರೇ.
ಸಾವಿರಾರು ಜನ ಭಕ್ತರು ಬರ್ತಾರೆ, ಜಾತ್ರೆ ಸೇರ್ಕೊಳ್ತಾರೆ. ಮೊದಲು ಅಮ್ಮನವ್ರ ದೇವಸ್ಥಾನದಲ್ಲಿ ದೇವಿ ದರ್ಶನ.
ಅಲ್ಲಿ ಕೃಷ್ಣ ಮತ್ತು ರಾಧೆಯೇ ಕಾಣ್ತಾ ಇದೆ. ಕೆಲವು ಕಡೆಯಲ್ಲಿ ಕುಚೇಲ, ದೇವಕಿ, ವಸುದೇವ, ಬಲರಾಮ ಅವರು ಕೂಡ, ರುಕ್ಮಿಣಿ, ದೇವಕಿ ಅವರು ಕೂಡ
ಎಷ್ಟು ಜನ ಬಂದಿದ್ದಾರೆ ಭಕ್ತರೆಲ್ಲ ಅಂತ ನೋಡಿ. ಎಲ್ಲೊಬ್ಬ ಕೃಷ್ಣ ರೆಡಿಯಾಗಿದ್ದಾನೆ. ಅಪ್ಪ ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ಅವನ ಹೆಸರೆಂತ? ಪಾರ್ಥ. ಓ ಪುಟ್ಟ, ಪುಟ್ಟನೇ ಪುಟ್ಟಿನ ಹೇಳೋ?
ಉತ್ತಮವಾದ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇದೆ.
ಪುಟ್ಟಿನ ಪುಟ್ಟಿ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಇನ್ನೊಬ್ರು ಈ ದೇವಸ್ಥಾನದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ, ಇವರ ಮಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಇಲ್ಲಿ ಸ್ಟೇಜ್ ಎಲ್ಲ ರೆಡಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ತುಂಬಾ ಸಂತೋಷಕರವಾದ ವಿಷಯ. ನಾವೆಲ್ಲ ಕೂಡ ಊರಿನಲ್ಲಿರುವಂತವ್ರು ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಸಾಮಾಜಿಕ ಸೇವೆಯಲ್ಲಿ, ದೇವಸ್ಥಾನ ಇರ್ಬೋದು, ಬಾಲಗೋಕುಲ ಇರ್ಬೋದು, ಗ್ರಾಮ ವಿಕಾಸ ಇರ್ಬೋದು.
ಅಲ್ವಾ, ಅಮ್ಮ ಒಂಚೂರು ಕೈ ಇಟ್ಕೊಬೇಕು. ಪ್ರಯತ್ನ ಮಾಡ್ತಿದ್ದಾರೆ. ಮಗು ಪಾಪ ಶಾಲೆ ಅಮ್ಮಂದ್ರೆ ರೆಡಿ ಮಾಡೋದು ಕಳ್ಸಕ್ಕೆ ಮಾಡಿದ್ರು ಅಳ್ತಾ ಇದ್ದಾನೆ ಹೋಗಲ್ಲ ಅಂತ. ಇದೆ.
ಹೆಸರು ದಿವ್ಯಾ, ತಂದೆ ಹೆಸರು ಶಿವು, ಕೋಲೂರು.
ರಘುಪತಿಯವರು
ಮಗುವನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಅಂದ್ರೆ ಪ್ರಶಸ್ತಿ ಪತ್ರ ಕೊಡೋದವರಿಗೆ ಎನ್ಕರೇಜ್ ಕೊಡೋಕೆ.
ಅಕ್ಷತ, ತಂದೆ ಹೆಸರು ರವಿ ಮೇಳಿಗೆ.
ಸುರೇಖಾ ಕೊಡ್ತಾ ಇದ್ದಾರೆ ಹಂಸಪತ್ರವನ್ನು.
ತಂದೆಯ ಹೆಸರು ಮಂಜುನಾಥ್ ತುಷಾರ್.
ರಾಣಿ ಬಂದಿದೆ. ಬಾ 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 ಬಾ. ನಿಜವಾದ ಕೃಷ್ಣ ನೋಡಿ ಎಷ್ಟು ಕೃಷ್ಣಗಳಿದ್ದಾರೆ ಅಂತ.
ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಮಹಿಳಾ ಮಾತೆಯರಿಗೂ
ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ.
ರೀತಿಯ ನೂಕು ನುಗ್ಗಲುಗಳನ್ನು ಮಾಡದೆ ಸರದಿ ಸಾಲಿನಲ್ಲಿ ಪಾನೀಯವನ್ನ ಸ್ವೀಕರಿಸಬೇಕಾಗಿ ವಿನಂತಿ.
ಶೋಭಾಯಾತ್ರೆಗೆ ರೆಡಿ ಆಗ್ತಾ ಇದ್ದಾರೆ. ನಿತ್ಯಮ್ಮ ದೇವಸ್ಥಾನದಿಂದ ವೆಂಕಟರಮಣ ದೇವಸ್ಥಾನದವರು. ಸಾಕಿದ್ರ ಮಕ್ಕಳಿಗೆ ಎಂತ ಮಾಡಿದ್ರು ಮಕ್ಕಳು? ಸ್ಟೇಜ್ ಮೇಲೆ ಹೋದ್ರ ಚೆನ್ನಾಗಿ ಮಾಡಿದ್ರ? ಮುಂದರ್ಷ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿ ಹಂಗೆ ಅವ್ರಿಗೆ ಸ್ವಲ್ಪ ಅಷ್ಟಮಿ ದಿನ ಮಕ್ಕಳನ್ನೆಲ್ಲ ರೆಡಿ ಮಾಡಿದ್ದೀರಿ ಅಂತಲ್ಲ, ನಿಮ್ಗೆ ತುಂಬ ಖುಷಿ ಅಲ್ಲ? ನೋಡಿ ನಿಮ್ಮೂರಲ್ಲಿ ಈ ಥರ ಅವಕಾಶ ಎಲ್ಲ ಮಾಡ್ಕೊಟ್ಟಿದಾರಲ್ಲ.
ಅಲ್ಲ, ಅವ್ರು ನೋಡಿ ಲಘು ಇದೆ, ಅದಕ್ಕಿನ್ನೇನಿದೆ.
ಅದೇ ಅಲ್ವಾ?
ಮತ್ತು ನೋಡಿ, ಇವತ್ತು ಭಗವದ್ಗೀತೆ ಹೇಳಿದವರು ಇವರು ಕುಟುಂಬ ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಹಾಂ, ಹೌದಾ? ಓಹೋ, ಯಾರೇನಲ್ಲನ್ರಿ?
ಇವ್ರ ಕುಟುಂಬದವರೇ ಯಾರು
ಯಾರು ಭಗವದ್ಗೀತೆ ಹೇಳಿದ್ದು ನಿಮ್ಮ ಫ್ಯಾಮಿಲಿಲಿ?
ಮತ್ತೆ
ಎಲ್ಲಿದ್ದಾರ? ಹೇಳು ಹೇಳು ಹೇಳು.
ಅರ್ಜುನ ಉವಾಚ ಏವಂ ಸತತಯುಕ್ತಾಯೇ ಭಕ್ತಾಃ ಸ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ.
ಹಾ ಹಾ,
ಶ್ರೀ ಭಗವಾನುವಾಚ ಮಯ್ಯಾವೇಶ ಮನೋ ಯೇ ಮಮ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಮತಾಃ.
18 ಅಧ್ಯಾಯನೂ ಕಲಿ ಆಯ್ತಾ? ಹಾ, ಜಾಣೆ. ಇವರೇ ಚಿತ್ರ ಮೇಡಮ್. ಭಗವದ್ಗೀತೆ ಎಲ್ಲ ಹೇಳ್ಕೊಟ್ಟಿದ್ದೀರಂತಲ್ಲ ಮಕ್ಕಳಿಗೆ. ಶಿವಣ್ಣ ಅವ್ರು ಹೇಳ್ತಾ ಇದ್ರು ನಿಮ್ಮ ಬಗ್ಗೆ ತುಂಬಾ. ಶಿವಣ್ಣ ಮೇಳಿಗೆ ಅಂತ ಎಲ್ರನ್ನೂ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ತಾರೆ ಗೊತ್ತಾ? ನೋಡಿ ನಮ್ಮ ಹಳ್ಳಿ, ಯಾರಿಗೂ ಭೇದ ಭಾವ ಇಲ್ಲ. ಈಗೆಲ್ಲ ಶೋಭಾಯಾತ್ರೆ ರೆಡಿ ಆಗ್ತಾ ಇದ್ದಾರೆ. ಇದೆಲ್ಲ ನಮ್ಮ ಹಳ್ಳಿಲಿ ನೋಡ್ಬೇಕು. ಈಗ ಮಕ್ಕಳು ಹೊರಟಿದ್ದಾರೆ ಶೋಭಾಯಾತ್ರೆಗೆ.
ಫಸ್ಟು ಕೃಷ್ಣನ ವೇಷಧಾರಿಗಳು ಮತ್ತು ಅವರ ಅಮ್ಮಂದರು.
ದುರ್ಗಮ್ಮ ದೇವಸ್ಥಾನದ ಆವರಣದಿಂದ ಹೊರಟಿದೆ. ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಈ ಗ್ರಾಮಸ್ಥರೇ, ಶ್ರೀ ಕೃಷ್ಣವೇಷ ಪ್ರದರ್ಶನದ ಶೋಭಾಯಾತ್ರೆ ಇದೇ ರಥಬೀದಿ ಮಾರ್ಗವಾಗಿ ಹೊರಟಿದೆ.
ನೋಡಿ, ಹಳ್ಳಿಗಳಲ್ಲಿ ನೋಡಬೇಕು ಉತ್ಸಾಹ ನೋಡಿ.
ಪುಟಾಣಿ ಮಕ್ಕಳ ಭವ್ಯವಾದ ವೇಷ ಪ್ರದರ್ಶನ.
ಅದು ಛತ್ರಿ ಹಿಡಿದು ಅಮ್ಮಂದ್ರು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಗುಂಪು ಗುಂಪಾಗಿ ಬರಬೇಡಿ. ದಯಮಾಡಿ ಸರತಿ ಸಾಲಿನಲ್ಲಿ ಶಿಸ್ತಿನಿಂದ ರಸ್ತೆ ಮಧ್ಯಭಾಗದಲ್ಲಿ ಬರಬೇಕಾಗಿ ಪ್ರಾರ್ಥನೆ.
ನೋಡಿ, ಅವ್ರ ಉತ್ಸಾಹ ಖುಷಿ ಪಡ್ಬೇಕು.
ಸರ್ವರೇ ಗ್ರಾಮಸ್ಥರೇ,
ಸಣ್ಣೂರು, ಆದ್ರೆ ಇಷ್ಟೊಂದು ಜನ ಸೇರಿದ್ದಾರೆ.
ಇದುವರೆಗೆ ದುರ್ಗಮ್ಮ ದೇವಸ್ಥಾನದಲ್ಲಿ ನಡೆದ ರಾಧಾಕೃಷ್ಣ ವೇಷ ಪ್ರದರ್ಶನೆಯು ಶೋಭಾಯಾತ್ರೆಯು ವೆಂಕಟರಮಣ ದೇವಸ್ಥಾನಕ್ಕೆ ಆಗಮಿಸಲಿದೆ.
ಅಂದ್ರೆ ಇದು ಕೂತ್ಕೊಳ್ಳೋಡಿ, ಮೈಕಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಇದು ಒಂಥರ ಚೆನ್ನಾಗಿದೆ.
ಭವ್ಯವಾದಂತ ಶ್ರೀ ರಾಧಾಕೃಷ್ಣರ ಮೆರವಣಿಗೆ ಮೇಳಿಗೆಯ ರಥಬೀದಿಯ ಮುಖಾಂತರ ಬರ್ತಾ ಇದೆ.
ಗಾಡಿ ಹೋಗ್ತಾ ಇದೆ ನಿಧಾನಕ್ಕೆ, ಮೈಕಲ್ಲಿ ಹೇಳ್ತಾ ನಡ್ಕೊಂಡು ಹೋಗ್ತಾ ಇದ್ದಾರೆ.
ಇದು ಈಗ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆವರಣ.
ಹತ್ರ ಬರ್ತಾ ಇದ್ದಾರೆ. ಮುಂದಿನ ಭಾಗದಲ್ಲಿ ಉಳಿದದ್ದು ನೋಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.